ವೀಕ್ಷಕರೇ ನಮಸ್ಕಾರ, Kannada advisor ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನೀವೇನಾದ್ರೂ ನಿಮ್ಮ ಪಾಲಿನ ಪಿತ್ರಾರ್ಜಿತ ಆಸ್ತಿಯನ್ನ ಮಾರುಕೊಟ್ಟಿದ್ದೀರಾ? ಹುಷಾರು ಕಣ್ರಿ, ನೀವು ಪಾರ್ಟಿಷನ್ ಮಾಡ್ಕೊಂಡಿದ್ರು ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮಂದಿರು ನಿಮ್ಮ ಮೇಲೆ ಕೇಸ್ ತಡಿಸ್ಬೋದು. ಅಯ್ಯೋ, ಇದೇನಿದು ಹೀಗೆ ಹೇಳ್ತಿದ್ದೀರಾ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು ವೀಕ್ಷಕರೇ, ನೀವು ಕೇಳ್ತಿರೋದು ಸತ್ಯ, ನಾವು ಹೇಳ್ತಿರೋದು ಸತ್ಯ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ ನೋಡಿ.
ಉದಾಹರಣೆಗೆ ಒಂದು ಮನೆಯ ಒಡೆಯ ಇರ್ತಾನೆ. ಆ ಒಡೆಯನಿಗೆ ಮೂರು ಜನ ಗಂಡ್ಮಕ್ಳು, ಇಬ್ರು ಹೆಣ್ಮಕ್ಳು ಅಂತ ಇಟ್ಕೊಳ್ಳೋಣ. ಸೊ ಆ ಒಂದು ಮನೆಯಲ್ಲಿ ಆ ಒಂದು ಒಡೆಯನ ಆಸ್ತಿನ ಇಷ್ಟು ಮಕ್ಕಳಿಗೆ, ಐದು ಜನ ಮಕ್ಕಳಿಗೂ ಸಹ ಪಾಲನ್ನ ಕೊಡ್ಲಾಗುತ್ತೆ. ಸೊ ಆ ಪಾಲು ಪಡ್ಕೊಂಡ ನಂತರ ಆ ಐದು ಜನ ಮಕ್ಕಳಲ್ಲಿ ಯಾರಾದ್ರೂ ಒಬ್ರು ತಮ್ಮ ಆಸ್ತಿನ ಮಾರಾಟ ಮಾಡಬೇಕು ಅಂತ ಹೇಳಿದ್ರೆ ಆ ಐದು ಜನರಿಗೆ ಮೊದಲು ಮಾರಾಟ ಮಾಡೋಕ್ಕೆ ನಾನು ಹೊರಟಿದ್ದೀನಿ, ಸೊ ನಿಮ್ಗೆ ಯಾರಿಗಾದ್ರೂ ತಗೊಳ್ಳಿಕ್ಕೆ ಇಂಟ್ರೆಸ್ಟ್ ಇದ್ರೆ ತಗೋಬೋದು, ಇಲ್ಲ ಅಂತಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ ಮಾರಾಟ ಮಾಡ್ತೀನಿ ಅಂತೇಳಿ ಮೊದಲು ಇನ್ಫಾರ್ಮ್ ಮಾಡಬೇಕಾಗುತ್ತೆ. ಇನ್ ಕೇಸ್ ಇನ್ಫಾರ್ಮ್ ಮಾಡ್ದೇ ಏನಾದರೂ ಮಾರಾಟಕ್ಕೆ ಹೊರಟ್ರೆ ಅದಕ್ಕೆ ಕಾನೂನಿನ ಪ್ರಕಾರ ಸೆಕ್ಷನ್ ಟ್ವೆಂಟಿ ಟೂ ಅಡಿನಲ್ಲಿ ಬರುವಂತಹ ಒಂದು ಏನು ಹಿಂದೂ ಪ್ರಾಪರ್ಟಿ ಆಕ್ಟ್ ಇದೆಯೋ ಅದ್ರ ಅಂಡರ್ನಲ್ಲಿ ಆ ಮನೆಯ ಇತರ ಸದಸ್ಯರು ಅಂದ್ರೆ ಯಾರು ಒಡ ಹುಟ್ಟಿದವರು ತಮಗೆ ಆಸ್ತಿ ಮಾರಾಟ ಮಾಡ್ದೇ ಬೇರೆಯವ್ರಿಗೆ ಮಾಡ್ತಾ ಮಾರಾಟ ಮಾಡ್ತಾ ಇದ್ದಾರೆ ಅಂತೇಳಿ ಕೇಸನ್ನ ಹಾಕಿ ಅದನ್ನ ತಡೆ ಹಿಡಿಬೋದಾಗಿರುತ್ತೆ. ಸೊ ಇದು ಒಂದು ಕಾನೂನಾಗಿದೆ. ಸೊ ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ನೋಡೋದಾದ್ರೆ,
ವಾರಸುದಾರರು ತಮ್ಮ ಪೂರ್ವಿಕರ ಆಸ್ತಿಯನ್ನ ಮಾರಾಟ ಮಾಡುವ ಸಂದರ್ಭದಲ್ಲಿ ಕುಟುಂಬದ ಸದಸ್ಯರಿಗೆ ಆದ್ಯತೆ ನೀಡಬೇಕು ಎಂಬ ಮಹತ್ವದ ತೀರ್ಪನ್ನ ಸುಪ್ರೀಂ ಕೋರ್ಟ್ ಪ್ರಕಟಿಸಿದೆ. ತೀರ್ಪಿನ ಹಿನ್ನೆಲೆ, ಹಿಮಾಚಲ ಪ್ರದೇಶದ ಲಜಪತ್ ಎಂಬುವರ ಕೃಷಿ ಭೂಮಿಯನ್ನ ಅವರ ಪುತ್ರರಾದ ನಾಥು ಹಾಗೂ ಸಂತೋಷ್ ಹಂಚಿಕೊಂಡಿರ್ತಾರೆ. ಈ ಹಂಚಿಕೆಯ ಬಳಿಕ ಸಂತೋಷ್ ತನ್ನ ಪಾಲನ್ನ ತೃತೀಯ ವ್ಯಕ್ತಿಗೆ ಮಾರಾಟ ಮಾಡಲು ಮುಂದಾಗ್ತಾರೆ. ಇದನ್ನ ಪ್ರಶ್ನಿಸಿದ ನಾತು ಹಿಂದೂ ಉತ್ತರಾಧಿಕಾರ ಕಾನೂನು ಸೆಕ್ಷನ್ ಇಪ್ಪತ್ತೆರಡರ ಅಡಿಯಲ್ಲಿ ಆಸ್ತಿಯ ಮೇಲೆ ತಮ್ಮ ಆದ್ಯತೆಯ ಹಕ್ಕನ್ನ ಪ್ರಶ್ನಿಸಿ ನ್ಯಾಯಾಲಯದ ಮೊರೆ ಹೋಗ್ತಾರೆ. ವಿಚಾರಣಾ ನ್ಯಾಯಾಲಯ ಹಾಗೂ ಹೈಕೋರ್ಟ್ ನಾತು ಅವರ ಪರವಾಗಿಯೇ ತೀರ್ಪನ್ನ ನೀಡಿತ್ತು. ಸುಪ್ರೀಂ ಕೋರ್ಟ್ ಕೂಡ ಇದೇ ತೀರ್ಪನ್ನ ಸಮರ್ಥಿಸಿದೆ. ಹಾಗಾದ್ರೆ ಏನಿದು ಹಿಂದೂ ಉತ್ತರಾಧಿಕಾರ ಕಾನೂನು? In the Indian Constitution, there is no Section twenty-two under the Hindu Property Act. However, Section twenty-two referred to a provision within the Hindu Succession Act nineteen fifty-six, which grants a preferential right to co-heirs to acquire the share of another co-heir If they intend to sell their inherited property, essentially give them first refusal to purchase the share within the family before it can be sold to a third party. ಇದರ ಅರ್ಥವನ್ನ ನೋಡ್ತಾ ಹೋಗೋದಾದ್ರೆ, ನೀವೇನಾದ್ರೂ ನಿಮ್ಮ ಪಾಲಿನ ಪೂರ್ವಜರ ಆಸ್ತಿಯನ್ನ ಮಾರಾಟ ಮಾಡಲು ಮುಂದಾದ್ರೆ ಮೊದಲಿಗೆ ಆ ಮಾರಾಟ ಮಾಡುವ ಸಂದರ್ಭದಲ್ಲಿ ಕೊಳ್ಳುವ ಮೊದಲ ಆದ್ಯತೆಯನ್ನ ನಿಮ್ಮ ಫ್ಯಾಮಿಲಿಯ ಸದಸ್ಯರಿಗೆ ನೀಡಬೇಕು. ಅವ್ರೇನಾದ್ರೂ ನಾವು ಕೊಳ್ಳಲ್ಲ ಅಂತ ಹೇಳಿ ಹಿಂದೆ ಸರಿದ್ರೆ ಮಾತ್ರ ನೀವು ನಿಮ್ಮ ಫ್ಯಾಮಿಲಿಯನ್ನ ಹೊರತುಪಡಿಸಿ ಮೂರನೇ ವ್ಯಕ್ತಿಗೆ ಮಾರಾಟ ಮಾಡಬಹುದು ಅಂತ ಹೇಳಿ ಹಿಂದೂ ಉತ್ತರಾಧಿಕಾರ ಕಾನೂನು ಸೆಕ್ಷನ್ ಇಪ್ಪತ್ತೆರಡರ ಅಡಿಯಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದ್ರೆ ಈ ಕಾನೂನಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನ ಮುಖ್ಯ ಅಂಶಗಳು ಏನೇನು ಅಂತ ನೋಡೋದಾದ್ರೆ, ಕುಟುಂಬ ಆಸ್ತಿಯ ಆದ್ಯತೆ. ಹಿಂದೂ ಉತ್ತರಾಧಿಕಾರ ಕಾನೂನಿನ ಸೆಕ್ಷನ್ ಇಪ್ಪತ್ತೆರಡರ ಪ್ರಕಾರ ಯಾವುದೇ ಹಿಂದೂ ವಾರಸುದಾರರು ತನ್ನ ಪಾಲಿನ ಆಸ್ತಿಯನ್ನ ಮಾರಾಟ ಮಾಡಲು ಬಯಸಿದ್ರೆ ಮೊದಲು ಅದನ್ನ ಕುಟುಂಬದ ಉಳಿದ ಸದಸ್ಯರಿಗೆ ಮಾರಾಟ ಮಾಡುವ ಅವಕಾಶವನ್ನ ನೀಡಬೇಕಾಗತ್ತೆ. ಈ ನಿಯಮದಿಂದಾಗಿ ಕುಟುಂಬದ ಆಸ್ತಿ ಹೊರಗಿನವರ ಕೈಗೆ ಹೋಗದಂತೆ ತಡೆಯಬಹುದಾಗಿದೆ. ಕೃಷಿ ಭೂಮಿಗೂ ಅನ್ವಯ. ಕೃಷಿ ಭೂಮಿಯ ಮಾರಾಟಕ್ಕೂ ಸೆಕ್ಷನ್ ಇಪ್ಪತ್ತೆರಡು ಅನ್ವಯವಾಗುತ್ತೆ ಎಂದು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ತಿಳಿಸಿದೆ. ಷೇರು ಹಂಚಿಕೆ ಅಥವಾ ಆಸ್ತಿ ಹಸ್ತಾಂತರ ಸಂಬಂಧಿಸಿದ ಎಲ್ಲಾ ವ್ಯವಹಾರಗಳಲ್ಲಿ ಮೊದಲ ಆದ್ಯತೆ ಕುಟುಂಬದ ಸದಸ್ಯರಿಗೆ ನೀಡಬೇಕಂತೆ. ಹಿಂದೂ ಉತ್ತರಾಧಿಕಾರ ಕಾನೂನಿನ ಸಿದ್ಧಾಂತವೇನು? ಈ ಕಾನೂನಿನ ಉದ್ದೇಶವೇ ಕುಟುಂಬದ ಆಸ್ತಿಯ ಸಂರಕ್ಷಣೆ ಮತ್ತು ಪೀಳಿಗೆಯಿಂದ ಪೀಳಿಗೆಗೆ ಒದಗಿಸುವ ವ್ಯವಸ್ಥೆಯಾಗಿದೆ. ಕುಟುಂಬದ ಆಸ್ತಿ ಹವಾಲ ಅಥವಾ ಅಕ್ರಮ ಮಾರಾಟದಿಂದ ರಕ್ಷಿಸುವ ನಿಟ್ಟಿನಲ್ಲಿ ಈ ತೀರ್ಪನ್ನ ಪ್ರಕಟಿಸಲಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ನೀವು ನಿಮ್ಮ ಪಾಲಿನ ಪೂರ್ವಜರ ಆಸ್ತಿಯನ್ನ ಮಾರಾಟ ಮಾಡಲು ಮುಂದಾದ್ರೆ ಮೊದಲ ಪ್ರಪೋಸಲ್ನ ನಿಮ್ಮ ಸಹೋದರ ಸಹೋದರರಿಗೆ ಕೊಡಿ. ಅವ್ರೇನಾದ್ರೂ ನಿಮ್ಮ ಪಾಲಿನ ಆಸ್ತಿಯನ್ನ ಕೊಳ್ಳೋಕೆ ಇಚ್ಛೆ ಪಡ್ತಿಲ್ಲ ಅಥವಾ ಅವರು ಅಸಮರ್ಥರು ಅಂತ ಹೇಳಿ ನಿರ್ಣಯವನ್ನ ಕೈಗೊಂಡ್ರೆ ಆ ನಂತರ ನಿಮ್ಮ ಕುಟುಂಬದ ಸದಸ್ಯರಲ್ಲದ ವ್ಯಕ್ತಿಗೆ ನಿಮ್ಮ ಪ್ರಾಪರ್ಟಿಯನ್ನ ಮಾರಲು ಮುಂದಾಗಿ. ಇಲ್ಲವಾದ್ರೆ ನೀವು ಕೂಡ ಮುಂದಿನ ದಿನಗಳಲ್ಲಿ ಕಾನೂನಿನ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇದೇ ರೀತಿಯ ವಿಶೇಷ ವಿಭಿನ್ನ ಉಪಯುಕ್ತ ಮಾಹಿತಿಗಳು ನಿಮ್ಮನ್ನ ತಲುಪಬೇಕಾದ್ರೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ಕನ್ನಡತಿಗೆ ನಿಮ್ಮ ಸಪೋರ್ಟ್ ಎಂದಿಗೂ ಇರ್ಲಿ.